ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ ತಾಲೂಕು ಕಾನೂನು ಸೇವಾ ಸಮಿತಿಯ ವತಿಯಿಂದ ಇಲ್ಲಿನ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ಶನಿವಾರ ಲೋಕ್ ಅದಾಲತನ್ನು ಏರ್ಪಡಿಸಲಾಗಿತ್ತು. ಎರಡು ನ್ಯಾಯಾಲಯಗಳಿಗೆ ಸಂಬಂಧಿಸಿದಂತೆ ಒಟ್ಟು ಆರು ಸಾವಿರದ ಐದುನೂರ ಐವತ್ತಾರು ಬಾಕಿ ಇರುವ ಪ್ರಕರಣಗಳಲ್ಲಿ ಎರಡು ಸಾವಿರದ ಏಳುನೂರ ಮೂವತ್ತೇಳು ಪ್ರಕರಣಗಳನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಈ ಪೈಕಿ ಒಟ್ಟು ಸಾವಿರದ ನಾಲ್ಕುನೂರ ಹದಿನಾರು ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಇದರಲ್ಲಿ ಅಪರಾಧ ಪ್ರಕರಣಗಳು, ಎಂವಿಸಿ ಪ್ರಕರಣಗಳು, ಚೆಕ್ ಬೌನ್ಸ್ ಪ್ರಕರಣಗಳು, ಮೇಂಟೆನೆನ್ಸ್ ಪ್ರಕರಣಗಳು, ಪಾಲುಬಾಟಣಿ ದಾವೆಗಳು, ಎಲ್ಎಸಿಇಪಿ ಪ್ರಕರಣಗಳು, ಎಂಎಸ್ಸಿಪಿ ಪ್ರಕರಣಗಳು, ಅಪರಾಧ ದಂಡ ಪ್ರಕರಣಗಳು ಸೇರಿದಂತೆ ಅಬಕಾರಿ ಇಲಾಖೆಯ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಯಿತು. ಅಲ್ಲದೆ ಪೂರ್ವದಾವೆ ಪ್ರಕರಣಗಳಲ್ಲಿ ಕಂದಾಯ ಇಲಾಖೆಯ ಕಂದಾಯ ಅದಾಲತ್ ಪ್ರಕರಣಗಳು ಹಾಗೂ ಬ್ಯಾಂಕಿನ ಪ್ರಕರಣಗಳು ಸೇರಿ ಒಟ್ಟು ಎರಡು ಸಾವಿರದ ಎಂಟುನೂರ ಎಂಬತ್ತೊಂದು ಪ್ರಕರಣಗಳಲ್ಲಿ ಸಾವಿರದ ಮೂರುನೂರ ಎಂಬತ್ತೆಂಟು ಪ್ರಕರಣಗಳನ್ನು ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷೆ ಲಕ್ಷ್ಮೀ ನಿಂಗಪ್ಪ ಗರಗವರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಸಂಪತ್ ಕುಮಾರ್ ಬಳುಲ್ಗಿಡದೇವರು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿದರು. ನ್ಯಾಯಾಂಗ ಸಂಧಾನಕಾರರಾಗಿ ರೇಣುಕಾ ಪಾಟೀಲ್ ಹಾಗೂ ಶೋಭಾ ಪಾಟೀಲ್, ಸರ್ಕಾರಿ ವಕೀಲರಾದ ಬಸವರಾಜ್ ಆಹೇರಿ, ಅಪರ್ ಸರ್ಕಾರಿ ವಕೀಲ ಎಚ್ ಎಲ್ ಸರೂರ್, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ತಾಲೂಕು ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಮಾರ್, ಶಿರಸ್ತೇದಾರರಾದ ಎಸ್ ಎಸ್ ಚಕ್ರಮಣಿ ಮತ್ತು ಸುರೇಶ್ ಬಳಗಾನೂರ್, ನ್ಯಾಯಾಲಯದ ಸಿಬ್ಬಂದಿಗಳಾದ ಎಂಎಫ್ ಜೇವರ್ಗಿ, ಎಆರ್ ಮುಜಾವರ್, ಪ್ರಸನ್ನ, ನರ್ಮದಾ ಮರೋಳ್, ಅಮೀದಾ ನದಾಫ್, ಎಂಎಸ್ ಸಾಲಿಮಠ್, ಪಿಎಲ್ ಗಾಯಕ್ವಾಡ್, ಕಾವೇರಿ ರಾಠೋಡ್, ಮಹಾಂತೇಶ್ ಹಚರಡ್ಡಿ, ರಾಜೇಶ್ವರಿ, ಮಧು ಧರ್ಮಗಿರಿ, ಎಸ್ಎಸ್ ಹರ್ನಾಳ್, ಮೀನಾಕ್ಷಿ ದೊಡಮನಿ, ಗೀತಾ ರಾಂಪುರ್, ಚೆನ್ನಮ್ಮ ಬಾಗೇವಾಡಿ, ಮಂಜುಳಾ ಕಟ್ಟಿಮನಿ, ನೀಲಮ್ಮ ಬಡಗೇರ್, ಶ್ರುತಿ ಜಾಯಿ, ನಾಗೇಶ್ ಮಾದಿಹಳ್ಳಿ, ಸುಷ್ಮಾ ಬಾಣಿ ಹಾಗೂ ನ್ಯಾಯವಾದಿಗಳಾದ ಸಿಆರ್ ಜೋಶಿ, ಜೆಎ ಚಿನ್ವಾರ್, S R Sajjan, N G Kulkarni, N R Mukashi, M R Patil, M H Kwari, S R Jogi, S M Kinagi, P N Biradar, L S Meti, B M Mundinamani, I S Hagatagi, M A Lingsur, L R Nalatwad, N B Mudnal, S H Chalagi, S R Amarannanavar, H T Pujari, Basavaraj Chinivar, P A Hiremath, P A Hiremath, S C Hiremath ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Hanumanthappa Venkatappa ಯಾಕೆ ವಕೀಲರು ಬರಕ್ ಹೇಳಿದ್ರಲ್ಲ, ರಾಜಿ ಮಾಡ್ಕೊಂಡು ಮುಗಿಸ್ತಾರ ಅಂತ ಹೇಳಿ ವಕೀಲರು ಹೇಳ್ಯಾರಂದ್ರೆ ಬರ್ಬೇಕು.
ಅದೇ ಹೇಳಿರಿ ಅವ್ರು.
ರಾಜಿ ಆಗ್ಲಿ ಬಿಡ್ಲಿ, ನೆಕ್ಸ್ಟ್ ತರ್ಸ್ಬೇಕ್ರಿ. ಈಗ ನೋಡ್ರಿ, ಅವ್ರು
ಹೇಳಿರಿ ಅವ್ರು. ಫೋನ್ ಒಂದಿಲ್ರಿ ಅವ್ರದ್ದು, ಹೊರಗೆ ಹೋಗ್ಯಾರ ರೀ.
ಅಲ್ಲ, ನಿಮ್ಮ ಅಣ್ಣ ನಿಮ್ ಜೊತೆ ನಿಮ್ ಜೊತೆಗೆ ಈಗ
ನಮ್ಮ ಅಣ್ಣಾವ್ರು ಅದಾರ ರೀ, ಅವರು ಹೊರಗೆ ಹೋಗ್ಯಾರ.
ಇವತ್ತು ಹೇಳ್ಬೇಕಲ್ಲ, ಕೋರ್ಟ್ನವರು ಲೋಕ್ ಅದಾಲತ್ ಐತಿ, ಕೇಸ್ ಮುಗಿಸ್ತಾರ ಬರ್ಬೇಕಂತ.
ನೋಡ್ರಿ, ಅವ್ರು ಏನಂತಾರ, ನಾಲ್ಕು ಎಕರೆ ನೀವು ತಗೊಳ್ರಿ, ಉಳಿದಿದ್ದು ಎಷ್ಟು ಮೂರು ಎಕರೆ ಮೂವತ್ತೆಂಟು ಗಂಟೆ ಎಲ್ಲ ಸೇರಿ ಹೆಣ್ಮಕ್ಳಿಗೆ ಕೊಡ್ರಿ, ಅವ್ರ ಒಟ್ಟಿಗೆ ಅವರೆಲ್ಲ ಹಂಚ್ಕೋತಾರ ಅಂತ.
ಒಪ್ಪಿಗೆ ಐತೇನಿಲ್ಲ?
ಒಪ್ಪಿಗೆ ಇಲ್ಲಾಂದ್ರೆ ನಾಳೆ ಕೋರ್ಟ್ ಡಿಗ್ರಿ ಆತಂದ್ರೆ ನಿಮ್ಮ ನಿಮ್ಮ ಅಣ್ಣ ಮೂರು ಜನಕ್ಕೆ ಏನಾಗ್ತದ? ಈಗ ಎಷ್ಟು ಜನ ಅದಾರ ಇವರು? ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ದಿವಸ ಯಾಕವ್ರು. ಈಗ ಒಂದ್ ಸ್ವಲ್ಪ ಅವ್ರ ಜೊತೆ ಏನಾರ ಮಾತಾಡಿ ನೀವು ಅವ್ರು ಇದು ಮಾಡಿದ್ರ ಅವ್ರು ಕಡಿಮೆ ತಗೋತಾರ. ಕೋರ್ಟ್ ಡಿಗ್ರಿ ಆದ್ರೆ ನಿಮ್ಮಷ್ಟು ಹಕ್ಕು ಅವ್ರಿಗೆ ಬರ್ತದೆ, ಎಲ್ಲರಿಗೂ ಈಕ್ವಲ್ ಹೋಗ್ತೈತಿ.
ನಮ್ಮ ಅಕ್ಕಾರ ಮೂರು ಮಂದಿ ಅದಾರ.
ನಿಮ್ಮ ಅಕ್ಕಾರ, ನಿಮ್ಮ ಅಕ್ಕಾರ, ನಿಮ್ಮ ಅಕ್ಕಾರ
ನಿಮ್ಮ ಅಕ್ಕರ ನಿಮ್ಮ ಪಾಲ್ನಾಗ, ನಿಮ್ಮ ಅಪ್ಪನ ಪಾಲ್ನಾಗ ನೀವೆಲ್ಲ.
ಹಾ, ಅವ್ರ ಸಂಬಂಧ ಇಲ್ಲ. ಅವ್ರ ಅಪ್ಪನ ಅವ್ರ ಅಪ್ಪನ ಹೆಸರು ನಿಮ್ಮ ಅಪ್ಪನ ಹೆಸರು ನಿಮ್ಗೆ ಹೋಗ್ತೈತಪ್ಪ.
ನಿಮ್ಮ ಪಾಲ್ನಾಗ ಸರಿ ನೀನು.
ಹೆಂಗಪ್ಪ, ಓ ನೋಡಿಲಿ, ಹೆಂಗಪ್ಪ, ಹನುಮಂತಪ್ಪ, ಹೆಂಕಪ್ಪ, ಯಮನವ್ರಪ್ಪ. ನಿಮ್ಮ ಅವ್ವ ಇಲ್ಲ ನೀಲಮ್ಮ ಬರಂಗಿಲ್ಲ. ನಿಮ್ಮ ಊರಿಗೆ ನಿಮ್ಮ ಅಪ್ಪನ ಹೆಸರು ಏನದಲ್ಲ, ಆಕ್ಚುಲಿ ನಿಮ್ಗೆ ಒಂದೇ ಹೆಸರು ಬರುತ್ತೆ. ಅಂದ್ರೆ ಈಗ ಹನ್ನೊಂದು ದಿವಸ ಯಾಕವು ನಿಮ್ಮ ಅತ್ತೆ ಆಗೋದಿಲ್ಲ ಅವರೆಲ್ಲ.
ಹಾಂ, ಮತ್ತೆ
ಆ ನಿಮ್ಮ ಅತ್ತೆಯರ ಹತ್ತು ಜನ, ನಿಮ್ಮ ತಂದೆ ಒಬ್ರು, ಹನ್ನೊಂದು ದಿವಸ ಯಾಕವು. ನಿಮ್ಮ ಅಪ್ಪರ ಹೆಸರೊಳಗೆ ನಿಮ್ ಮೂರು ಜನಕ್ಕೆ ಹೋಗ್ತೈತಿ, ತಿಳಿತಾ? ಮತ್ತೆ ಮತ್ತೆ ಹೆಣ್ಮಕ್ಳು ಭಾಳ ಜನ ಇದ್ದಾರ. ಮತ್ತೆ ನಾಲ್ಕು ಎಕರೆ ಕೊಡ್ತೀನಿ ಅಂತಾರಲ್ಲ, ನಾಳೆ ಒಡ ಅದ್ರ ಭಾಗ ಆದ್ರೆ ನಿಮ್ಮ ಅಪ್ಪರಿಗೆ ಇನ್ನೂ ಕಡಿಮೆ ಬರ್ತೈತಿ. ಅದು ವಿಚಾರ ಮಾಡ್ರಿ. ನಾಳೆ ಕೋರ್ಟ್ ಡಿಕ್ರಿ ಮಾಡಿದ್ರೆ ಹನ್ನೊಂದು ದಿವಸ ಹಾಕಾವ ಅದ್ರಾಗ. ಅದ್ರ ಬದ್ಲಿ ನೀವು ನಾಲ್ಕು ಎಕರೆ ಇಟ್ಕೊಂಡು ಅವ್ರು ಮೂರು ಜನ ಎಲ್ಲರೂ ತಗೋತಾರಂತ ಇದೆ. ಅದು ವಿಚಾರ ಮಾಡೋದು ನೀವು ಹಿಂಗೆ ಮಾಡಿದ್ರೆ ಹೇಗಪ್ಪ? ಏನಮ್ಮ ಹೆಸರಿಂದು? ಆಧಾರ್ ಕಾರ್ಡ್ ತೆಗೀರಿ.
ನಿನ್ನ ಹೆಸರು ಹೇಳು.
ಪೂರ ಹೆಸರು ಹೇಳ್ಬೇಕು.
ಸೈನಾ ಲಾಲ್.
ಯಾರು ತಿಳ್ಕೊಂಡಾರ?
ಮಗ.
ಎಷ್ಟು ವಯಸ್ಸು ಮಕ್ಕಳಿಗೆ?
ಇವಾಗ ಆರು ಮುಗಿದು ಏಳು.
ನೋಡ್ರಿ, ನಿಮ್ಮ ಮಗ ತಿಳ್ಕೊಂಡಿದ್ದ ಇನ್ಸೂರೆನ್ಸ್ ಕಂಪ್ನಿಯವರು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡಕ್ಕೆ ಒಪ್ಕೊಂಡಾರ. ಅದನ್ನ ತಗೊಂಡು ಕೇಸ್ ಕ್ಲೋಸ್ ಮಾಡಕ್ಕೆ ಒಪ್ಪಿಗೆ ಐತೆ ನಿಮ್ಗೆ?
ನಿಮ್ದು ಒಪ್ಪಿಗೆ ಐತಿ ಇಲ್ಲ ಕೇಳ್ತಾರೆ ಸಾಹೇಬ್ರು.
ಹಾಂ, ಕನ್ನಡ ಅರ್ಥ ಆಗ್ತೈತಿ?
ಓಕೆ. ಹಾಂ.
ಹಾಂ, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡಕ್ಕೆ ಒಪ್ಕೊಂಡಾರ. ಅದ್ರ ಕೋರ್ಟ್ನಾಗ ಡಿಪಾಸಿಟ್ ಮಾಡ್ತಾರೆ. ಒಪ್ಪಿಗೆ ಐತಾ? ಸಹಿ ಮಾಡ್ಯಾರ ಹೇಳ್ತೀನಿ. ಆಧಾರ್ ಕಾರ್ಡ್ ತೆಗೀರಿ ಅವ್ರದ್ದು. ಆಧಾರ್ ಕಾರ್ಡ್ ಎಲ್ಲ ಆಧಾರ್ ಕಾರ್ಡ್ ಕೊಡ್ರಿ. ಇದ್ರಾಗ ಬೇರೆ ಹೆಸರು ಐತಲ್ಲಮ್ಮ, ಸೈನಾಜ್ ಅಂತ ಐತಿಲಿ.
ಮತ್ತೆ
ಇದೊಂದು ಜೆರಾಕ್ಸ್ ಕೊಡ್ಬೇಕು. ಜೆರಾಕ್ಸ್ ಕೊಟ್ಟ ಇದು ಬರ್ತೈತಿ ಏನು ಆಫೀಸಿಗೆ ಬಂದು ತಗೋತೈತಿ. ಹ್ಞೂ, ಒಪ್ಪಿಗೆ ಐತಲ್ಲಮ್ಮ? ಕೋರ್ಟ್ನಾಗ ಅಮೌಂಟ್ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಡಿಪಾಸಿಟ್ ಮಾಡ್ತಾರೆ. ಹಾಂ, ಆಮ್ಯಾಗ ತಗೋಬೇಕು. ಹ್ಞೂ, ಸೈನ್ ಮಾಡುವಂತ್ರಿ ಹೊರಗೆ.
ಸಹಿ ಮಾಡಕ್ಕೆ ಹೊರಗೆ.
ಕೇಸ್ ಅದು ವಯಸ್ಸು ಇವತ್ತಾಯ್ತು. ಒಂದು ಮೆಮೊ ಕೊಟ್ಟು ಕ್ಲೋಸ್ ಮಾಡ್ಕೊ ವಯಸ್ಸು ಒಂದು ಕ್ಲೋಸ್ ಇಲ್ಲ, ಕ್ಲೋಸ್ ಮಾಡ್ರಿ, ಆಮ್ಯಾಗ ಇದು ಮಾಡ್ರಿ.
ಏನ್ರಿ ಮಕ್ಕಳ ಹೆಸರು? ಡಾಕ್ಯುಮೆಂಟ್.
ಎರಡು ಸಾವಿರ ನಾಲ್ಕು ಆರು ಎರಡು ಸಾವಿರ ಸೂರಮ್ಮ. ಆಯ್ತು.
ಹೇಳ್ರಿ. One thirty two of twenty four M L Risaldar ವಕೀಲರು ಮೈಬೂಸಾ ಕುಳಗೇರಿ, ಮಾಬೂಸಾ ಕುಳಗೇರಿ.
ಎಷ್ಟು ಡೇಟ್ ಆಫ್ ಬರ್ತ್?
ಕೊಡ್ರಿ.
ಇಪ್ಪತ್ತೊಂದು ಎರಡು ತೊಂಬತ್ತರ. ಊರ ಹೆಸರು ಹೇಳ್ರಿ ನಿಮ್ಮದು. ಆಯ್ತು.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.